ಗುಡ್ ನ್ಯೂಸ್ ಗುಡ್ ನ್ಯೂಸ್ ಗುಡ್ ನ್ಯೂಸ್ ನವೆಂಬರ್ ತಿಂಗಳ ಪಿಂಚಣಿ ಹಣಕ್ಕಾಗಿ ವೇಟ್ ಮಾಡ್ತಿರೋರ ಬ್ಯಾಂಕಿನ ಅಕೌಂಟ್ಗೆ ಈಗ ಪಿಂಚಣಿ ಹಣ ಡಬಲ್ ಆಗಿ ಜಮಾ ಆಗಿರುವಂಥದ್ದು ಹೌದು ಒಟ್ಟಾರೆಯಾಗಿ ಎರಡು ಸಾವಿರದ ಪಿಂಚಣಿ ಹಣ ಪೆಂಚನ್ ಹಣ ಜಮಾ ಆಗಿರುವಂಥದ್ದು ಇಲ್ಲಿ ನೋಡಿ ಅಕ್ಟೋಬರ್ ತಿಂಗಳ ಪಿಂಚಣಿ ಹಣ ಜಮಾ ಆಗಲು ಶುರು ಆಗಿದೆ ಪಿಂಚಣಿ ಹಣಕ್ಕಾಗಿ ವೇಟ್ ಮಾಡ್ತಿರೋರಿಗೆ ಸರ್ಕಾರ ಇವಾಗ ಗುಡ್ ನ್ಯೂಸ್ ಅನ್ನ ಕೊಟ್ಟಿರುವಂತದ್ದು ಹೌದು ಇಲ್ಲಿ ಅಕ್ಟೋಬರ್ ತಿಂಗಳ ಪಿಂಚಣಿ ಹಣ ಒಂದು ಇನ್ನೂರು ರೂಪಾಯಿ ಪಿಂಚಣಿ ಹಣಕ್ಕಾಗಿ ವೇಟ್ ಮಾಡ್ತಿರೋರಿಗೆ ಈಗ ಆಲ್ರೆಡಿ ಡಿಬಿಟಿ ಮೂಲಕ ಪೋಸ್ಟ್ ಆಫೀಸ್ ಅಥವಾ ಬ್ಯಾಂಕಿನ ಅಕೌಂಟ್ ಗೆ ಇಲ್ಲಿ ಆಲ್ರೆಡಿ ಪಿಂಚಣಿ ಹಣ ಜಮ ಆಗಿದೆ ಹಾಗೆ ಪೆಂಡಿಂಗ್ ಇರುವಂತವರಿಗೆ ಇವತ್ತು ಕೂಡ ಜಮಾ ಆಗುವಂತದ್ದು ಸೊ ಇಲ್ಲಿ ಯಾರಲ್ಲ ಪಿಂಚಣಿ ಹಣ ಅಂದ್ರೆ ವೃದ್ಧಾಪ್ಯ ವೇತನ ಪಿಂಚಣಿ ಹಣ ಅಥವಾ ವಿಧವಾ ವೇತನ ಅಥವಾ ಅಂಗವಿಕಲ ವೇತನ ಅಥವಾ ಹಿರಿಯ ನಾಗರಿಕರ ಪಿಂಚಣಿ ಹಣ ಅವೆಲ್ಲ ಪಿಂಚಣಿ ಹಣಕ್ಕಾಗಿ ವೇಟ್ ಮಾಡ್ತಿದ್ರು ಅವರಿಗೆ ಇವತ್ತು ಕೂಡ ನಿಮ್ಮ ನಿಮ್ಮ ಬ್ಯಾಂಕ್ ಖಾತೆಗಳಿಗೆ ಅಥವಾ ಪೋಸ್ಟ್ ಆಫೀಸ್ಗೆ ಹಣ ಆಗುವಂಥದ್ದು ಒಂದು ವೇಳೆ ಅಂದರೆ ಏನು ಮಾಡಬೇಕು ಹಾಗೆಯೇ ನಿಮ್ಮ ಅಕೌಂಟ್ ಗೆ ಜಮಾ ಆಗಿರುವ ಲೈವ್ ಅಪ್ಡೇಟ್ಸ್ ಅನ್ನ ನೋಡುವುದು ಹೇಗೆ ನಿಮ್ಮ ಮೊಬೈಲ್ ಮೂಲಕವೇ ಜಮಾ ಆಗಿರುವ ಸ್ಟೇಟಸ್ ನ ಚೆಕ್ ಮಾಡೋದು ಹೇಗೆ ಎನ್ನುವ ಕಂಪ್ಲೀಟ್ ಮಾಹಿತಿ ತಿಳಿಸ್ಕೊಡ್ತೀನಿ ಸೊ ನಿಮ್ಮ ಮನೆಯಲ್ಲಿ ಕೂಡ ಹಿರಿಯ ನಾಗರಿಕರು ಇದ್ರೆ ಅಥವಾ ಪಿಂಚಣಿ ಹಣವನ್ನು ಪಡತಿರವರು ಇದ್ರೆ ಈ ವಿಡಿಯೋ ಮಿಸ್ ಮಾಡ್ಕೋಬೇಡಿ ಬನ್ನಿ ವಿಡಿಯೋವನ್ನು ಶುರು ಮಾಡೋಣ ಅದಕ್ಕಿಂತ ಮುಂಚೆ ನೀವಿನ್ನು ಪಿ ವಿ ಕನ್ನಡ ಯೂಟ್ಯೂಬ್ ಚಾನೆಲ್ ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಇಲ್ಲಿ ಕಾಣುವಂತಹ ಸಬ್ಸ್ಕ್ರೈಬ್ ಬಟನ್ ನೆಸ್ ಮಾಡಿಕೊಳ್ಳಿ ಹಾಗೆ ಪಕ್ಕದಲ್ಲಿ ಬರುವಂತಹ ಬೆಲ್ ಬಟನ್ ಒತ್ತಿ ಸೊ ನಾನು ಯಾವುದೇ ಒಂದು ವಿಡಿಯೋ ಅಪ್ಲೋಡ್ ಮಾಡಿದಾಗ ನೋಡಬಹುದು ಹೌದು ಸ್ನೇಹಿತರೆ ನವಂಬರ್ ತಿಂಗಳ ಪಿಂಚಣಿ ಹಣಕ್ಕಾಗಿ ವೇಟ್ ಮಾಡ್ತಿರೋರಿಗೆ ಕೇಂದ್ರ ಸರ್ಕಾರ ಭರ್ಜರಿ ಬಂಪರ್ ಗುಡ್ನೆಸ್ ಅನ್ನ ಕೊಟ್ಟಿರುವಂತದ್ದು ಇವಾಗ ಆಲ್ರೆಡಿ ಬ್ಯಾಂಕಿನ ಅಕೌಂಟಿಗೆ ಪಿಂಚಣಿ ಹಣ ಜಮ ಆಗಿದೆ ಇಂದಿರಾ ಗಾಂಧಿ ರಾಷ್ಟ್ರೀಯ ವಿದ್ಯಾಪಿ ವೇತನ ಸ್ಕೀಮ್ ಇರಬಹುದು ಅಥವಾ ನಿರ್ಗತಿಕ ವಿಧವಾ ವೇತನ ಸ್ಕೀಮ್ನ ಅಡಿಯಲ್ಲಿ ಪಿಂಚಣಿ ಹಣ ಇರಬಹುದು ಅಥವಾ ಅಂಗವಿಕರ ಮಾಶಾಸನ ಯೋಜನೆ ಇರಬಹುದು ಅಥವಾ ಸಂಧ್ಯಾ ಸುರಕ್ಷಾ ಯೋಜನೆ ಇರಬಹುದು ಅಥವಾ ಮನಸ್ಸಿನ ಯೋಜನೆ ಇರಬಹುದು ಅಥವಾ ಮೈತ್ರಿ ಯೋಜನೆ ಅಥವಾ ಆಸಿಡ್ ದಾಳಿಗೊಳಗಾಗದ ಮಹಿಳೆ ಇರಬಹುದು ಅಥವಾ ರೈತ ವಿಧವಾ ವೇತನ ಇರಬಹುದು ಸೊ ಈ ರೀತಿಯಾಗಿ ಯಾವುದೇ ಪಿಂಚಣಿ ಹಣ ಅಥವಾ ಪೆನ್ಷನ್ ಹಣಕ್ಕಾಗಿ ವೇಟ್ ಮಾಡ್ತಿದ್ದವರಿಗೆ ಹಾಗೆ ನವೆಂಬರ್ ತಿಂಗಳ ಪಿಂಚಣಿ ಹಣ ಯಾವಾಗ ನಮ್ಮ ಬ್ಯಾಂಕ್ ಖಾತೆಗೆ ಜಮಾ ಆಗುತ್ತೆ ಅಂತ ವೇಟ್ ಮಾಡ್ತಿದವರಿಗೆ ಈಗ ಆಲ್ರೆಡಿ ನವೆಂಬರ್ ತಿಂಗಳ ಪಿಂಚಣಿ ಹಣ ಮೊಬೈಲ್ ಮೂಲಕವೇ ನಮ್ಮ ನಮ್ಮ ಬ್ಯಾಂಕ್ ಖಾತೆಗೆ ಎಷ್ಟು ಹಣ ಜಮಾಗಿದೆ ಯಾವ ಡೇಟ್ ಗೆ ಜಮಾಗಿದೆ ಅಂತ ಚೆಕ್ ಮಾಡೋದಕ್ಕೆ ಮೊದಲು ನಿಮ್ಮ ಹತ್ರ ಮೊಬೈಲ್ ನಲ್ಲಿ ಡಿಬಿಟಿ ಆಪ್ ಅನ್ನು ಓಪನ್ ಮಾಡ್ಕೊಳ್ಳಿ ಒಂದು ವೇಳೆ ನಿಮ್ಮ ಮೊಬೈಲ್ ನಲ್ಲಿ ಡಿಬಿಟಿ ಆಪ್ ಇಲ್ಲ ಅಂದ್ರೆ ಪ್ಲೇ ಸ್ಟೋರ್ಗೆ ಹೋಗ್ಬಿಟ್ಟು ಈ ಡಿಬಿಟಿ ಆಪ್ ಅನ್ನ ಇನ್ಸ್ಟಾಲ್ ಮಾಡ್ಕೊಳ್ಳಿ ಸೊ ಇನ್ಸ್ಟಾಲ್ ಮಾಡ್ಕೊಂಡು ಆದ್ಮೇಲೆ ನಿಮ್ಮ ಆಧಾರ್ ಕಾರ್ಡ್ ಗೆ ಲಿಂಕ್ ಆಗಿರುವಂತ ಮೊಬೈಲ್ ನಂಬರ್ ಎಂಟ್ರಿ ಮಾಡ್ಕೊಳ್ಳಿ ಆಧಾರ್ ಕಾರ್ಡ್ ಸಂಖ್ಯೆ ಎಂಟ್ರಿ ಮಾಡ್ಕೊಳ್ಳಿ ಲಾಗಿನ್ ಮಾಡ್ಕೊಳ್ಳಿ ಅದಕ್ಕೆ ಒಟಿ ಪಿ ಸೆಂಡ್ ಆಗುತ್ತೆ ಆ ಓಟಿಪಿ ಎಂಟರ್ ಮಾಡಿಕೊಂಡು ನೀವು ಡೈರೆಕ್ಟ್ ಆಗಿ ಇಲ್ಲಿ ಈ ಡಿಬಿಟಿ ಆಪ್ ಅನ್ನು ಓಪನ್ ಮಾಡ್ಕೊಳ್ಳಿ ಈ ಡಿಬಿಟಿ ಆಪ್ ಅನ್ನ ಮೇಲೆ ಸೊ ಇಲ್ಲಿ ನೀವು ಲೈವ್ ಆಗಿ ನೋಡಬಹುದು ಹೌದು ಇಲ್ಲೊಂದು ಮಹಿಳೆಯರ ಬ್ಯಾಂಕಿನ ಅಕೌಂಟ್ಗೆ ಹದಿನೇಳು ಹತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ಒಟ್ಟು ಸಾವಿರದ ಇನ್ನೂರು ರೂಪಾಯಿ ಜಮಾ ಆಗಿದೆ ಅಂದ್ರೆ ಅಕ್ಟೋಬರ್ ತಿಂಗಳ ಸಾವಿರದ ಇನ್ನೂರು ರೂಪಾಯಿ ಈ ಮಹಿಳೆಗೆ ಜಮ ಆಗಿರುವ ಲೈವ್ ಡಿಬಿಟಿ ಸ್ಟೇಟಸ್ ನ ನೀವು ಕೂಡ ಇಲ್ಲಿ ನೋಡಬಹುದು ಸ್ನೇಹಿತರೆ ಸೊ ನೀವು ಕೂಡ ಈ ರೀತಿಯಾಗಿ ಈ ಡಿಬಿಟಿ ಆಪ್ ಆಪ್ನ ಇನ್ಸ್ಟಾಲ್ ಮಾಡಿಕೊಂಡು ಲೈವ್ ಆಗಿ ಯಾವ ಡೇಟ್ ಗೆ ಜಮಾಗಿದೆ ಎಷ್ಟು ಹಣ ಜಮಾಗಿದೆ ಆಗಿದೆ ಅಂತ ಚೆಕ್ ಮಾಡಬಹುದು ಇದಕ್ಕೆ ನೀವು ಪೋಸ್ಟ್ ಆಫೀಸ್ ಅಥವಾ ಬ್ಯಾಂಕ್ ಹೋಗುವ ಅವಶ್ಯಕತೆ ಇಲ್ಲ ತುಂಬಾ ಸುಲಭವಾಗಿ ಚೆಕ್ ಮಾಡಬಹುದು ನೀವು ಆನ್ಲೈನ್ ಮೂಲಕ ಚೆಕ್ ಮಾಡೋದು ಹೇಗೆ ಒಂದು ವೇಳೆ ನಿಮ್ಮ ಬ್ಯಾಂಕ್ ಖಾತೆಗೆ ಪಿಂಚಣಿ ಹಣ ಬಂದಿಲ್ಲ ಅಂದ್ರೆ ಏನ್ ಮಾಡಬೇಕು ಅಂದ್ರೆ ಮೊದಲು ನಿಮ್ಮ ಬ್ಯಾಂಕಿನ ಅಕೌಂಟ್ ಅಥವಾ ಪೋಸ್ಟ್ ಆಫೀಸ್ಗೆ ಇ ಕೆ ವಿ ಸಿ ಆಗಿದೆಯಾ ಅಂದ್ರೆ ಆಧಾರ್ ಕಾರ್ಡ್ ಅಪ್ಡೇಟ್ ಆಗಿದೆಯಾ ಅಂದ್ರೆ ಆಧಾರ್ ಕಾರ್ಡ್ ಅನ್ನು ಪಡೆದುಕೊಂಡು ಹದಿನೈದು ವರ್ಷ ಆಗಿದೆಯೋ ಅವರು ಪ್ರತಿಯೊಬ್ಬರು ಕೂಡ ಕಡ್ಡಾಯವಾಗಿ ಆಧಾರ್ ಕಾರ್ಡ್ ಅಪ್ಡೇಟ್ ಮಾಡಿಕೊಳ್ಳಬೇಕು ಅಂದ್ರೆ ಅದರಲ್ಲಿ ಫೋಟೋ ಇರಬಹುದು ಅಡ್ರೆಸ್ ಇರಬಹುದು ಮೊಬೈಲ್ ನಂಬರ್ ಇರಬಹುದು ತಿದ್ದುಪಡಿ ಮಾಡಿಕೊಳ್ಳಬೇಕು ಸ್ನೇಹಿತರೆ ಹೌದು ಹದ್ನೈದು ವರ್ಷ ಆಗಿರೋರು ಪ್ರತಿಯೊಬ್ರು ಕೂಡ ಕಡ್ಡಾಯವಾಗಿ ತಮ್ಮ ಫೋನ್ ಅನ್ನು ಚೇಂಜ್ ಮಾಡಿಕೊಳ್ಳಬೇಕು ಒಂದು ವೇಳೆ ಅಡ್ರೆಸ್ ಚೇಂಜ್ ಆಗಿದ್ರೆ ಅದನ್ನು ಕೂಡ ಅಪ್ಡೇಟ್ ಮಾಡಿಕೊಳ್ಳಬೇಕು ರೀತಿಯಾಗಿ ಹದಿನೈದು ವರ್ಷ ಆಗಿರೋ ಪ್ರತಿಯೊಬ್ಬರು ಕೂಡ ಆಧಾರ್ ಕಾರ್ಡ್ ಅಪ್ಡೇಟ್ ಮಾಡಿಬಿಟ್ಟು ಬ್ಯಾಂಕಿಗೆ ಅಥವಾ ಪೋಸ್ಟ್ ಆಫೀಸ್ಗೆ ಸಬ್ಮಿಟ್ ಮಾಡಿ ಒಂದು ವೇಳೆ ಮಾಡಿಲ್ಲ ಅಂದ್ರೆ ನಿಮ್ಮ ಹಣ ಹೋಲ್ಡ್ ರೀತಿಯಾಗಿ ಚೆಕ್ ಮಾಡಿಕೊಳ್ಳಿ ಆನ್ಲೈನ್ ಮೂಲಕ ಚೆಕ್ ಮಾಡೋದು ಹೇಗಪ್ಪ ಅಂದ್ರೆ ನಿಮ್ಮ ಬ್ಯಾಂಕಿನ ಅಕೌಂಟ್ಗೆ ಪಿಂಚಣಿ ಹಣ ಪೆನ್ಷನ್ ಹಣ ಜಮ ಆಗಿದೆಯಾ ಅಂತ ಸ್ಟೇಟಸ್ ನ ಚೆಕ್ ಮಾಡೋದಕ್ಕೆ ನಿಮ್ಮ ಮೊಬೈಲ್ ಅಥವಾ ಲ್ಯಾಪ್ಟಾಪ್ ನಲ್ಲಿ ಈ ವೆಬ್ಸೈಟ್ ನೋಡಿ ಲಿಂಕ್ ನ ಬೇಕಾದ ಬಾಟಮ್ ಅಲ್ಲಿ ಕೊಟ್ಟಿದ್ದೀನಿ ಡಿ ಎಸ್ ಎಸ್ ಪಿ ಡಾಟ್ ಕರ್ನಾಟಕ ಈ ವೆಬ್ಸೈಟ್ ಮೇಲೆ ಇಲ್ಲಿ ಕಾಣುವಂತಹ ಎಂಟರ್ ಆರ್ ಡಿ ಎಸ್ ರಿಕ್ವೈರ್ ಐ ಡಿ ಈ ಐಡಿನ ಎಂಟರ್ ಮಾಡ್ಕೊಳ್ಳಿ ಮೇಲೆ ಕಾಣುವಂಥ ಕ್ಯಾಪ್ಷನ್ ನಂಬರ್ ಎಂಟರ್ ಮಾಡಿಕೊಂಡು ಬಾಟಮಲ್ಲಿ ಕಾಣುವಂಥ ಸರ್ಚ್ ಬಟನ್ನ ಕ್ಲಿಕ್ ಮಾಡಿದಾಗ ನಿಮ್ಮ ಪಿಂಚಣಿ ಹಣ ಯಾವ ಡೇಟಿಗೆ ಜಮ ಆಗಿದೆ ಯಾವ ಬ್ಯಾಂಕಿನ ಅಕೌಂಟಿಗೆ ಜಮ ಆಗಿದೆಯಾ ಅಥವಾ ಪೋಸ್ಟ್ ಆಫೀಸ್ಗೆ ಆಗಿದೆಯಾ ಎಷ್ಟು ಹಣ ಜಮ ಆಗಿದೆಯಾ ಎನ್ನುವ ಲೈವ್ ಲೈವ್ ಮಾಹಿತಿಯನ್ನು ನೀವು ಕೂಡ ಇಲ್ಲಿ ತುಂಬ ಸುಲಭವಾಗಿ ಚೆಕ್ ಮಾಡ್ಬೋದು ಸ್ನೇಹಿತರೆ ಅಥವಾ ನಿಮ್ಮ ಮೊಬೈಲ್ ಮೂಲಕ ಡಿ ಬಿ ಟಿ ಆ್ಯಪನ್ನು ಇನ್ಸ್ಟಾಲ್ ಮಾಡಿಕೊಂಡು ನೀವು ತುಂಬ ಸುಲಭವಾಗಿ ಚೆಕ್ ಮಾಡ್ಬೋದು ಅಥವಾ ನಿಮ್ಮ ಬ್ಯಾಂಕಿನ ಪೋಸ್ಟ್ ಆಫೀಸ್ ಅಥ್ ಅಥವಾ ನಿಮ್ಮ ಬ್ಯಾಂಕಿನ ಪಾಸ್ಬುಕ್ ಅಥವಾ ಪೋಸ್ಟ್ ಆಫೀಸ್ ನ ಪಾಸ್ಬುಕ್ ಎತ್ಕೊಂಡು ಹೋಗ್ಬಿಟ್ಟು ಎಂಟ್ರಿ ಮಾಡ್ಸ್ಕೊಂಡು ತುಂಬಾ ಸುಲಭವಾಗಿ ಚೆಕ್ ಮಾಡಬಹುದು ಸ್ನೇಹಿತರೆ ಸೊ ಈ ಮಾಹಿತಿ ಪಿಂಚಣಿ ಹಣಕ್ಕಾಗಿ ವೇಟ್ ಮಾಡ್ತಿದವರಿಗೆ ಒಂದು ಗುಡ್ ನ್ಯೂಸ್ ಅಂತ ಹೇಳಬಹುದು ಸೊ ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ಈ ವಿಡಿಯೋ ಲೈಕ್ ಕೊಟ್ಟು ಈ ವಿಡಿಯೋನು ಆದಷ್ಟು ಎಲ್ಲರಿಗೂ ಶೇರ್ ಮಾಡಿ ಹಾಗೆ ಇದೇ ರೀತಿಯಾದ ಸರ್ಕಾರಿ ಮಾಹಿತಿಗೆ ಕೂಡಲೇ ಪಿಕಿ ವಿ ಕನ್ನಡ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ